ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ತಂದೆ ತಾಯಿ ಇಲ್ಲದಂಥ ಮಕ್ಕಳು ಏನಿರ್ತಾರೆ ಅಂತಹ ಮಕ್ಕಳಿಗೆ ಇಲ್ಲಿ ಪ್ರತಿ ತಿಂಗಳು ಕೂಡ ಮೂರು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಯೋಜನೆಯ ಹೆಸರೇನು, ಈ ಒಂದು ಯೋಜನೆಗೆ ನೀವು ಅರ್ಹರು ಹೌದು ಅಲ್ವೋ, ಮತ್ತು ಎಂತಹ ವ್ಯಕ್ತಿಗಳು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು, ಜೊತೆಗೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ಈ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಏನಪ್ಪ ಅಂತಂದರೆ, modi ಸಾರಿ ಸರ್ಕಾರದಿಂದ ಇಲ್ಲಿ ಎಲ್ಲ ಒಂದು ಮಕ್ಕಳಿಗೆ, ಅಂದರೆ ತಂದೆ ತಾಯಿ ಇಲ್ಲದಂಥ ಮಕ್ಕಳು ಏನಿರ್ತಾರೆ, ಸೊ ಅಂತಹ ಮಕ್ಕಳಿಗೆ ಇಲ್ಲಿ ಸರ್ಕಾರದವರು ಮೂರುವರೆ ಸಾವಿರ ಅಂದರೆ ಮೂರು ಸಾವಿರದ ಐನೂರು ರೂಪಾಯಿ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ತಂದೆ ತಾಯಿ ಇಲ್ಲದೇ ಇರೋವಂಥವ್ರು, ಅಥವಾ ತಂದೆ ಇದ್ಬಿಟ್ಟು ತಾಯಿ ಇಲ್ಲದೆ ಇರೋವಂಥವ್ರು, ಅಥವಾ ತಾಯಿ ಇದ್ದು ತಂದೆ ಇಲ್ಲದೆ ಇರೋವಂಥವ್ರು, ಅಥವಾ ಇಬ್ಬರೂ ಇದ್ದು ಕೂಡ ವಿಚ್ಛೇದನ ಪಡ್ಕೊಂಡಿರೋವಂಥವ್ರು, ಅಂದರೆ ಡಿವೋರ್ಸ್ ಆಗಿರ್ತಾರ ಅಂತಹ ವ್ಯಕ್ತಿಗಳು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಒಂದು ಯೋಜನೆಯಲ್ಲಿ ನಿಮ್ಗೆ ಯಾರಾದರೂ ಇಂತಹ ಮಕ್ಕಳು ಇದ್ದರು ಅಂತಂದರೆ ಅವರ ಒಂದು ಏನು ಅವರ ಒಂದು ಭವಿಷ್ಯ ಉಜ್ವಲ ಆಗಿರೋದಕ್ಕೆ ಅವರಿಗೆ ಒಂದು ತುಂಬ ಮುಂದಿನ ಭವಿಷ್ಯಕ್ಕಾಗಿ ಒಂದು ಸ್ವಲ್ಪ ಹಣದ ಸಹಾಯ ಆಗಿರ್ಬೋದು. ಸೊ ಈ ಥರ ಒಂದು ಸರ್ಕಾರ ಒಂದು ಕೆಲಸ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಈ ಒಂದು ಯೋಜನೆ ಬಂದ್ಬಿಟ್ಟು ನಿನ್ನೆ ಮೊನ್ನೆ ಮೊನ್ನೆದು ಅಥವಾ ಈ ವರ್ಷದಲ್ಲಿ ಜಾರಿಗೆ ಬಂದಿದ್ದು ಅಂತಲ್ಲ, ಈ ಒಂದು ಯೋಜನೆ ಶುರುವಾಗಿದ್ದು ಬಂದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲೇ ಈ ಒಂದು ಯೋಜನೆ ಜಾರಿಗೆ ಬಂದಿರುವಂಥದ್ದು. ಮೊದಲನೇದಾಗಿ ಈ ಒಂದು ಯೋಜನೆಯ ಹೆಸರು ಏನಪ್ಪ ಅಂತಂದರೆ ಮುಖ್ಯಮಂತ್ರಿ ಬಾಲ ಸೇವಾ ಯೋಜನೆ ಅಂತೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಇಲ್ಲಿ ಬಡ ಕುಟುಂಬದ ಮಕ್ಕಳಂತ, ಇಲ್ಲಿ ತಂದೆ ತಾಯಿ ಇಲ್ಲದಂಥ ಮಕ್ಕಳು ಏನಿರ್ತಾರೆ ಅಂದರೆ, ಈಗ ನಾನು ಮುಂಚೆನೇ ಹೇಳ್ದಾಗೆ ತಂದೆ ಇದ್ದು ತಾಯಿ ಇಲ್ಲದೆ ಇರೋವಂಥದ್ದು, ಅಥವಾ ತಾಯಿ ಇದ್ದು ತಂದೆ ಇಲ್ಲದೆ ಇರೋವಂಥದ್ದು, ಅಥವಾ ಇಬ್ಬರೂ ಇಲ್ಲದೆ ಇರೋವಂಥವ್ರು. ಸೊ ಅಂತಹ ಮಕ್ಕಳಿಗೆ ಇಲ್ಲಿ ಪ್ರತಿ ತಿಂಗಳು ಕೂಡ ಮೂರುವರೆ ಸಾವಿರ ಅಂದರೆ ಮೂರು ಸಾವಿರದ ಐನೂರು ರೂಪಾಯಿನ ಕೊಡ್ತಾ ಇದ್ದಾರೆ. ಸೊ ಆ ಒಂದು ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ಮಗು ಕೂಡ ಮೂರುವರೆ ಸಾವಿರ ಹಣವನ್ನು ಪಡ್ಕೋಬೋದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದಲ್ಲದೆ ಈಗ ಈ ಒಂದು ಯೋಜನೆ ಅಂತ ಹೇಳಿದೆ, ಎಲ್ಲಿವರೆಗೂ ಎಷ್ಟು ವಯಸ್ಸಿನವರೆಗೂ ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೋಬೋದು ನೀವು ಅಂತ ಹೇಳಿ ಅಂದ್ಕೊಳ್ಳೋದಾದರೆ, ಈ ಒಂದು ಯೋಜನೆ ಅಡಿಯಲ್ಲಿ ನೀವು ನಿಮ್ಮ ವಯಸ್ಸು ಹದಿನೆಂಟು ವರ್ಷ ಆಗೋವರೆಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಪ್ರತಿ ತಿಂಗಳು ಕೂಡ ಮೂರುವರೆ ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು. ಹಾಗಾದರೆ ಈ ಒಂದು ಯೋಜನೆಗೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂತಲೂ ಕೂಡ ನಿಮಗೆ ಡೌಟ್ ಇರುತ್ತೆ, ಅದನ್ನು ಕೂಡ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಯೋಜನೆ ಜಾರಿಗೆ ಬರೋದಕ್ಕೆ ಮುಖ್ಯ ಕಾರಣ ಏನಂದರೆ ಕೋವಿಡ್ ನೈನ್ಟೀನಿಂದ. ಕೋವಿಡ್ ನೈನ್ಟೀನಲ್ಲಿ ಎಷ್ಟೋ ಜನ ಪೇರೆಂಟ್ಸ್ಗಳು, ತಂದೆ ತಾಯಿ, ಸೊ ಸಾಕಷ್ಟು ಜನ ಏನೋ ಮರಣವನ್ನು ಹೊಂದಿದ್ರು. ಸೊ ಈ ಒಂದು ಯೋ ಇದೊಂದು ಕೋವಿಡಿಂದ. ಹಾಗಾಗಿಬಿಟ್ಟು ಏನಾಯಿತು, ಸರ್ಕಾರದವರು ಈ ಥರ ಒಂದು ಮಕ್ಕಳಿರ್ತಾರೆ, ಅವರ ಒಂದು ವಿದ್ಯಾಭ್ಯಾಸಕ್ಕೆ ಹಣದ ಸಮಸ್ಯೆ ಇರುತ್ತೆ, ಅವರ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಹಣ ತುಂಬಾ ಮುಖ್ಯ ಅಂತೇಳಿ ಸರ್ಕಾರದವರು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ಮಗು ಕೂಡ, ಅಂದರೆ ತಂದೆ ತಾಯಿ ಇಲ್ಲದಂಥ ಮಗು ಕೂಡ ಪ್ರತಿ ತಿಂಗಳು ಮೂರುವರೆ ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು. ಏನಪ್ಪ ಅಂದರೆ ಇಲ್ಲಿ ಡಿವೋರ್ಸ್ ಆಗಿರ್ತಾರಲ್ಲ, ಸೊ ಅಂತಹ ಪೇರೆಂಟ್ಸ್ ಕೂಡ, ಅಂತಹ ಪೇರೆಂಟ್ಸ್ಗೆ ಮಕ್ಕಳಿರ್ತಾರಲ್ಲ, ಅಂತಹ ಮಕ್ಕಳು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಹಣವನ್ನು ಪಡ್ಕೋಬೋದು. ಮಗು ತಾಯಿ ಹತ್ರ ಇರಲಿ ಅಥವಾ ತಂದೆ ಹತ್ರ ಇರಲಿ ಅಥವಾ ಸಿಂಗಲ್ ಪೇರೆಂಟ್ ಅಂತ ಇರ್ತಾರಲ್ಲ, ಸೊ ಅಂತಹ ವ್ಯಕ್ತಿಗಳು ಕೂಡ, ಅಂದರೆ ಅಂತಹ ಮಗು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಮೂರುವರೆ ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು. ಸೊ ಹದಿನೆಂಟು ವರ್ಷ ಆಗೋವರೆಗೂ ಕೂಡ ನಾನು ಏನು ಹೇಳಿದೆ, ಪ್ರತಿ ತಿಂಗಳು ಮೂರುವರೆ ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು ಅಂತ ಹೇಳಿದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಮಗಳು ಏನಾದರೂ ಹತ್ತನೇ ಕ್ಲಾಸ್ ಓದ್ತಾ ಇದ್ರೆ, ಅಂದರೆ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದರೆ ಅಥವಾ ಎಸ್ ಎಸ್ ಎಲ್ ಸಿ ಮುಗಿಸಿದ್ರೆ ಅಂತಹ ಮಗುವಿಗೆ ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಹಣವನ್ನು ಸಿಗುತ್ತೆ. ಜೊತೆಗೆ ಇಲ್ಲಿ ಉಚಿತವಾಗಿ ಲ್ಯಾಪ್ಟಾಪ್ ಕೂಡ ಇಲ್ಲಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಈ ಒಂದು ಯೋಜನೆಗೆ ನೀವೇ ಏನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಈ ಒಂದು ಯೋಜನೆ ಅಪ್ಲಿಕೇಶನ್ ಹಾಕೋದಕ್ಕೆ ನೀವು ಅರ್ಹರ ಹೌದು ಅಲ್ವಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸೊ ಮೊದಲನೇದಾಗಿ ಬಂದುಬಿಟ್ಟು ಪೋಷಕರು ಏನಿರ್ತಾರೆ, ತಂದೆ ತಾಯಿ ಇರ್ತಾರೆ. ನಾನು ಮುಂಚೆನೇ ಹೇಳಿದಾಗೆ ತಂದೆ ತಾಯಿ ಇಲ್ಲದಂತಹ ಮಕ್ಕಳಿಗೆ ಕೂಡ ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಮೂರುವರೆ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳಿದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ತಂದೆ ತಾಯಿ ಇಬ್ಬರೂ ಇದ್ದು ಕೂಡ ಅವರಿಗೆ ಆ ಒಂದು ಮಗುವನ್ನು ಸಾಕೋದಕ್ಕಾಗ್ತಾ ಇಲ್ಲ, ಸೊ ಅಥವಾ ಅಂಥ ಒಂದು ಏನೋ ಅವರ ಅದನ್ನು ಆಗ್ತಾ ಇಲ್ಲ ಅಂತ ಹೇಳಿ ಆ ಒಂದು ಪರಿಸ್ಥಿತಿ ಇರ್ತಲ್ಲ, ಅಂತಹ ಮಕ್ ಅಂತಹ ಮಕ್ಕಳಿಗೆ ಕೂಡ ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಸಿಗುತ್ತೆ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮ್ಮ ತಂದೆ ತಾಯಿ ಅಂದರೆ ಮಗುವಿನ ತಂದೆ ತಾಯಿ ಏನಿರ್ತಾರೆ, ಏನಾದರೂ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಸೊ ಹಾಗಾಗಿಬಿಟ್ಟು ಆ ಮಗುವನ್ನು ಅವ್ರು ನೋಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತಂದರೆ ಅಂತಹ ವ್ಯಕ್ತಿಗಳಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಮೂರುವರೆ ಸಾವಿರ ರೂಪಾಯಿ ಹಣ ಸಿಗುತ್ತೆ. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಾನು ಮುಂಚೆನೇ ಹೇಳಿದ ಹಾಗೆ ನಿಮ್ಮ ಮಗು ಏನಾದರೂ ಎಸ್ ಎಲ್ ಸಿ ಓದ್ತಾ ಇದ್ದಾಗ ತಂದೆ ತಾಯಿ ಇಲ್ದಂಗೆ ಆಯಿತು ಅಂದರೆ ಅಂತಹ ಮಗುವಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಜೊತೆಗೆ ಉಚಿತವಾಗಿ ಒಂದು ಲ್ಯಾಪ್ಟಾಪ್ ಕೂಡ ಇಲ್ಲಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ನಾಲ್ಕನೇದು ಏನಪ್ಪ ಅಂತಂದರೆ, ಆ ಒಂದು ಮಗು ತುಂಬಾ ಇಂಟೆಲಿಜೆಂಟ್ ಆಗಿದ್ದರೆ, ಆ ಮಗುಗೆ ಮುಂದೆ ಓದಬೇಕು ಅಂತ ಆಸೆ ಇದ್ದರೆ, ಸೊ ಅಂತಹ ವ್ಯಕ್ತಿಗಳ ವ್ಯಕ್ತಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಏನೋ ಪ್ರವೇಶ ಪರೀಕ್ಷೆ ಅಂತ ಇರುತ್ತಲ್ಲ, ಎಂಟ್ರೆನ್ಸ್ ಇದಂತ ಎಕ್ಸಾಮ್ ಅಂತೇಳಿ, ಆ ಥರ ಒಂದು ಎಕ್ಸಾಮ್ ಕೂಡ ಇಲ್ಲದೆ ಅಂದರೆ ನೇರವಾಗಿ ನೇಮಕಾತಿನ ಮಾಡಿಕೊಡ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಇದಿಷ್ಟು ನಾಲ್ಕು ರೂಲ್ಸ್ಗಳು. ಈ ಒಂದು ನಾಲ್ಕು ರೂಲ್ಸ್ಗಳು ಕಡ್ಡಾಯ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ನಾಲ್ಕು ರೂಲ್ಸಲ್ಲಿ ಯಾವ್ಯಾವ ಮಗು ಇದೆ ಅಂತಹ ಮಗು ಮಗು ಈ ಒಂದು ಯೋಜನೆ ಅಡಿಯಲ್ಲಿ ಮೂರುವರೆ ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು ಪ್ರತಿ ತಿಂಗಳು. ಸೊ ಇದಿಷ್ಟು ಅರ್ಹರು ಅಂತ, ಅಂದರೆ ಅರ್ಹತೆ ಇದೆಯಾ ಇಲ್ಲ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೆ. ಜೊತೆಗೆ ಈಗ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಂತ ಹೇಳಿ ಕೂಡ ನಿಮಗೆ ಕ್ವಶನ್ ಮಾರ್ಕ್ ಇರ್ಬೋದು. ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಕೊನೆಯ ತನಕ ನೋಡಬೇಕು. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ಮೊದಲನೇದಾಗಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅಂಥೇಳಿ ನೋಡೋದಾದರೆ, ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಅರ್ಜಿ ಫಾರಮ್ ಅಂತ ಇರುತ್ತಲ್ಲ, ಆ ಒಂದು ಫಾರಮ್ ಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ತಂದೆ ತಾಯಿ ಇಲ್ಲ ಅಂತಂದರೆ ಅವರ ಒಂದು ಮರಣ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಅಥವಾ ಅವರೇನಾದರೂ ಡಿವೋರ್ಸ್ ಆಗಿದ್ದರೆ ಅಂತಹ ವಿಚ್ಛೇದನ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಇಲ್ಲ ಅಂತಂದರೆ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅಂಥವರ ಒಂದು ಕಾಯಿಲೆ ಏನು ವೈದ್ಯಕೀಯ ಸರ್ಟಿಫಿಕೇಟ್ ಅಂತ ಇರ್ತಾರಲ್ಲ, ಏನೋ ಏನಂದರೆ ಏನಾದರೂ ಹೇಳ್ತಾರಲ್ಲ ಮೆಡಿಕಲ್ ಸರ್ಟಿಫಿಕೇಟ್, ಆ ಒಂದು ಸರ್ಟಿಫಿಕೇಟ್ ಕೂಡ ಇಲ್ಲಿ ಬೇಕಾಗತ್ತೆ. ಒಂದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇಲ್ಲಿ ಕ್ಯಾಸ್ಟಲ್ಲಿ ಇನ್ಕಮಲ್ಲಿ ಬಂದುಬಿಟ್ಟು ಕೆಲವೊಂದು ಯೋಜನೆಗಳಲ್ಲಿ ಏನಾಗುತ್ತೆ, ಇಷ್ಟು ಹಣ ಇದ್ದರೆ ಮಾತ್ರನೇ ಅಂಥವ್ರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು ಅಂತ ಇರುತ್ತೆ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಕೆಳಗಡೆ ಇದ್ದರೆ ಅಂತಹ ವ್ಯಕ್ತಿಗಳು, ಅಂತಹ ಮಗು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದಿಷ್ಟು ಏನು ತಂದೆ ತಾಯಿಯ ಒಂದು ಡೀಟೇಲ್ಸ್. ಸೊ ಇದಿಷ್ಟು ಅರ್ಜಿಯನ್ನು ಹಾಕಬೇಕು ಅಂದರೆ ಇಷ್ಟು ಡೀಟೇಲ್ಸ್ ಕೊಡಬೇಕಾಗತ್ತೆ. ಹಾಗಾದರೆ ಈಗ ಮಗುವಿನ ಡೀಟೇಲ್ಸ್ ಏನು ಕೊಡಬೇಕು ಅಂಥೇಳಿ ನಿಮಗೆ ಕ್ವಶನ್ ಇರ್ಬೋದು. ಮಗುವಿನ ಡೀಟೇಲ್ಸ್ ಏನೇನು ಕೊಡಬೇಕಂತಂದರೆ ಆ ಮಗು ಓದ್ತಾ ಇದ್ದರೆ ಆ ಒಂದು ಕ್ಲಾಸ್ ಏನಾದರೆ ಆ ಕ್ಲಾಸ್ದ ಒಂದು ಸರ್ಟಿಫಿಕೇಟ್ ಕೂಡ ಇಲ್ಲಿ ಬೇಕಾಗತ್ತೆ. ಜೊತೆಗೆ ಆ ಮಗುವಿನ ಆಧಾರ್ ಕೂಡ ಕೂಡ ಬೇಕಾಗತ್ತೆ. ಜೊತೆಗೆ ಆ ಮಗುವಿನ ತಂದೆ ತಾಯಿಯ ಆಧಾರ್ ಕಾರ್ಡ್ ಕೂಡ ಇಲ್ಲಿ ಬೇಕಾಗತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಆ ಮಗುವಿನ ಭಾವಚಿತ್ರ, ಜೊತೆಗೆ ಜನನ ಪ್ರಮಾಣ ಪತ್ರ, ಇದ್ರ ಜೊತೆ ಆ ಮಗುವಿನ ಒಂದು ಏನೋ ಪಾಸ್ಬುಕ್ ಜೆರಾಕ್ಸ್. ಸಣ್ಣ ಮಗು ಇದ್ದರೆ ಜಂಟಿ ಅಂತ ಪಾಸ್ಬುಕ್ ಮಾಡಿಸಿರ್ತಾರಲ್ಲ, ತಂದೆ ತಾಯಿದು ಜಂಟಿ ಮಾಡಿಬಿಟ್ಟು ಜಂಟಿ ಅಕೌಂಟ್ ಅಂತೇಳಿ ಆ ಥರ ಇದ್ದರೂ ಕೂಡ ನಡೆಯುತ್ತೆ. ಸೊ ಈ ಥರ ಒಂದು ಮಾಡಿಬಿಟ್ಟು ಆ ಮಗುವಿನ ಏನು ಡೀಟೇಲ್ಸನ್ನು ತೊಗೊಂಡು ಹೋಗ್ಬಿಟ್ಟು ನೀವು ಎಲ್ಲಿ ಕೊಡಬೇಕು ಅಂಥೇಳಿ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲಿ ಹೋಗಿ ಕೊಡಬೇಕು ಅಂತಂದರೆ ಇನ್ನು ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಾದರೂ ಕೊಡ್ಬೋದು, ಅಥವಾ ಈ ಒಂದು ಏನು ಹೇಳಿದೆ ನಾನು ಮುಖ್ಯಮಂತ್ರಿ ಬಾಲ ಸೇವಾ ಕೇಂದ್ರ ಅಂತ ಏನು ಹೇಳಿದೆ ಅದ್ರ ಯೋಜನೆ ಅದರದ್ದೇ ವೆಬ್ಸೈಟ್ ಇರುತ್ತೆ. ನೀವು ಆರಾಮ್ಸೆ ಹೋಗ್ಬಿಟ್ಟು ನಿಮ್ಮ ಒಂದು ಸೈಬರ್ ಸೆಂಟರ್ಗಳಲ್ಲೂ ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ತಂದೆ ತಾಯಿ ಇಲ್ಲದಂಥ ಮಕ್ಕಳು ಯಾರೆಲ್ಲ ಇದ್ದೀರಾ, ಸೊ ಅಂತಹ ಮಕ್ಕಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಸರ್ಕಾರದಿಂದ ಉಚಿತವಾಗಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಪಡ್ಕೊಳ್ಳಿ. ಅವರ ಒಂದು ವಿದ್ಯಾಭ್ಯಾಸ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಸೊ ಇದಿನ ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಇವತ್ತಿನ ವೀಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.